ಕನ್ನಡ ಚಿತ್ರರಂಗದಲ್ಲಿ ತುಂಬಾನೇ ಹೆಸರನ್ನ ಮಾಡಿದಂತವರು ಥ್ರಿಲ್ಲರ್ ಮಂಜು. ಅದ್ಭುತವಾದಂತ ಥ್ರಿಲ್ಲಿಂಗ್ ಸ್ಟಂಟ್ ಸನ್ನಿವೇಶಗಳನ್ನ ಸಂಯೋಜನೆ ಮಾಡೋದ್ರಲ್ಲಿ ಥ್ರಿಲ್ಲರ್ ಮಂಜು ಎತ್ತಿದ ಕೈ. ಹೀಗಾಗಿ ಸ್ಯಾಂಡಲ್ವುಡ್ ನಲ್ಲಿ ಮಂಜುನಾಥ್ ಅಂತ ಗುರುತಿಸ್ಕೊಂಡಿಲ್ಲ, ಇವರು ಥ್ರಿಲ್ಲರ್ ಮಂಜು ಅಂತಾನೆ ಹೆಸರುವಾಸಿ ಆಗಿದ್ದಾರೆ. ಹಲವಾರು ಸೂಪರ್ ಹಿಟ್ ಸಿನಿಮಾಗಳಿಗೆ ಸ್ಟಂಟ್ ಡೈರೆಕ್ಟರ್ ಆಗಿ ಕೆಲಸವನ್ನ ಸಹ ಮಾಡಿದ್ದಾರೆ. ಇದೀಗ ಎರಡನೇ ಮಗಳ ಮದುವೆಯನ್ನ ಅದ್ದೂರಿಯಾಗಿ ಮಾಡಲು ಮುಂದಾಗಿದ್ದಾರೆ. ಎಸ್ ಹೌದು, ಮೆಹಂದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ಎಲ್ಲವೂ ಕೂಡ ಮನೆಯಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಥ್ರಿಲ್ಲರ್ ಮಂಜು ಅವರ ಎರಡನೇ ಮಗಳು ರಜತಾ ಅವರ ಒಂದು ಮದುವೆಯ ಸಂಭ್ರಮ ಇದಾಗಿದೆ. ಇಬ್ಬರು ಹೆಣ್ಣು ಮಕ್ಕಳು. ಸೊ ಮೊದಲ ಮಗಳ ಮದುವೆ ಕಳೆದ ವರ್ಷ ಮಾಡಿದ್ರು. ಇದೀಗ ಎರಡನೇ ಮಗಳ ಮದುವೆನ ಸಹ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕುಟುಂಬಸ್ಥರ ಸಮ್ಮುಖದಲ್ಲಿ ಒಂದು ಮದುವೆ, ಕುಟುಂಬಸ್ಥರು, ಫ್ರೆಂಡ್ಸ್ಗಳು, ಆಪ್ತರು, ಬಂಧು ಮಿತ್ರರು ಎಲ್ಲರ ಒಂದು ಸಮ್ಮುಖದಲ್ಲಿ ಮದುವೆ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ. ಸ್ಯಾಂಡಲ್ವುಡ್ ಗಣ್ಯಾತಿ ವ್ಯಕ್ತಿಗಳು, ಥ್ರಿಲ್ಲರ್ ಮಂಜು ಅವರಿಗೆ ಆಪ್ತರಾಗಿರುವಂತವ್ರು ಎಲ್ಲರೂ ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಸಖತ್ತಾಗಿ ಒಂದು ಮಿಂಚಿದ್ದಾರೆ ಅಂತ ಹೇಳ್ಬೋದು. ಥ್ರಿಲ್ಲರ್ ಮಂಜು ಅವರು ನೋಡೋಕೆ ಈಗಲೂ ಕೂಡ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಎಷ್ಟು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾರೆ. ಮತ್ತೆ ಇವರ ಒಂದು ಬಾಡಿಯನ್ನ ಮುಂಚೆ ನೋಡಿದ್ರೆ ನಿಜಕ್ಕೂ ಕೂಡ ಸೂಪರ್. ಇವಾಗ್ಲೂ ಕೂಡ ಅಷ್ಟೇ, ಅದೇ ರೀತಿ ಒಂದು ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಇವರು ಡೈರೆಕ್ಟರ್ ಆಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಮತ್ತೆ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ಮುಂಚೆ ನೋಡಿರ್ಬೋದು, ಪೊಲೀಸ್ ಪಾತ್ರ ಅಂತೆಲ್ಲ ಹೀರೋ ಆಗಿಯೂ ಕೂಡ ಸೂಪರ್ ಆಗಿ ಮಿಂಚಿದವರು. ಇವರ ಒಂದು ಮಗಳ ಅದ್ಭುತವಾದಂತಹ ಕ್ಷಣವನ್ನ ನೋಡ್ತಾ ಇರಬಹುದು. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.